ಹ್ಞೂ ನಮಸ್ಕಾರ ಜನರೇ, welcome to Udal V M N YouTube channel. ಇವತ್ತಿನ ವಿಶೇಷ ಏನಂದರೆ, ನಾವು ಹೈದ್ರಾಬಾದಿ ಬಿರಿಯಾನಿ ಮಾಡಕತ್ತೀವಿ. Not non veg, veg biryani. Non veg ತಿನ್ನೋ ಐಕಳ ಯಾವಿಲ್ಲ, ಎಲ್ಲ ಪರಾರಿ ಆಗೋರೆ. ಆದರೂ ಒಂದು ಕ್ಯಾಂಡಿಡೇಟ್ ಐತಿ, ಬಟ್ ಅದು ಪೀಸ್ ಕ್ಯಾಂಡಿಡೇಟ್ ಅಲ್ಲ, ಗ್ರೇವಿ ಕ್ಯಾಂಡಿಡೇಟು. ಇವಾಗ ಇವಾಗ ಪೀಸಿಗೆ ಕನ್ವರ್ಟ್ ಆಗೈತಂತೆ, ಹಂಗಂತ ಅನ್ಕತೈತಿ. ನೋಡಿಲ್ಲ ನಾವು, ನೋಡಿದವ್ರು ಬಂದು ಹೇಳಿದ್ರೆ ಹೂ ಅಂತ ಹೇಳೋಣ.
Oh my god.
ಈಗ we will go to our kitchen. Come.
ನೋಡಿ ಹೋಗ್ತಾವಳೆ ಬಿರಿಯಾನಿ ಮಾಡೋಕ್ಕೆ.
Welcome. ಎಂತ ಗೊತ್ತಾ, ಫಸ್ಟಿಗೆ Pulao ಎಲೆ, ಹೂವು, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಎಲ್ಲನೂ.
No.
ಅದೇ ಎಲ್ಲಿನ ಹೇಳಲಿಲ್ಲಲ್ಲ, ಒಂದೆಲೆನ ನಾಲ್ಕು ತುಣುಕುಗಳಾಗಿ ಮಾಡಬೇಕು.
ಆ ಇದು ಒಂದೇ ಒಂದೆಲೆ ಇತ್ತು, ಅದನ್ನು ನಾವು ನಾಲ್ಕು ಪೀಸ್ ಮಾಡ್ಕೊಂಡಿದ್ವಿ. ಬನ್ನಿ ಹೇಳ್ತೇನೆ. ಸ್ಪೂನ್ ತುಪ್ಪ, ಒಂದು ಸ್ಪೂನ್ ಆಯಿಲ್. ಸಿ
ತುಪ್ಪ ಕಾಣ್ತಿಲ್ಲ.
ಕಾಣಿಸ್ತು. ಇವಾಗ ಇಟ್ಕೊಂಡಿರೋ ಎಲ್ಲ ಮಸಾಲಾನ ಇದಕ್ಕೆ ಡಂಪ್ ಮಾಡ್ರಿ. Fry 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 ಚಟಪಟ ಅನ್ನೋವರೆಗೂ ಫ್ರೈ ಮಾಡ್ತಾನೆ ಇರಿ ಜನರೇ. ಚಟಪಟ ಚಟಪಟ. ಇದು ಏನಂದರೆ ಎಲೆಕ್ಟ್ರಿಕ್ ಕುಕ್ಕರ್. ಚಟಪಟ ಅನ್ನೋದು ಕೇಳಿಸುತ್ತಾ ಇಲ್ಲ ಗೊತ್ತಿಲ್ಲ, ಆದರೂ ನೋಡಿ. ಇದಾದಮೇಲೆ ನಾಲ್ಕು ಹೆಚ್ಚಿರುವಂಥ ಮೆಣಸಿನ್ಕಾಯಿ ಡಂಪ್ ಮಾಡಿ ತಿರುಗಿಸಿ ಅಲ್ಲಾಡ್ಸು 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 ಅಲ್ಲಾಡ್ಸು.
What?
ಮೆಣಸಿನ್ಕಾಯಿ ಫ್ರೈ ಆಗೋವರೆಗೂ ಅಲ್ಲಾಡ್ಸು.
ಬನ್ನಿ ಜನರೇ, ಇದಕ್ಕೇನಂದರೆ ಎರಡು ಪಾವು ಅಕ್ಕಿ, ಒಂದು ಕಪ್ ಬಾಸುಮತಿ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಎರಡೂವರೆ ಗ್ಲಾಸ್ ನೀರು ಹಾಕ್ಬಿಟ್ಟು ಲವಂಗ ಚಕ್ಕೆ ಅದಕ್ಕೆ ಹಾಕಿ ಬಾಯ್ಲ್ ಆದಮೇಲೆ ರೈಸ್ ಅದಕ್ಕೆ ಡಂಪ್ ಮಾಡಬೇಕು.
Mm-hmm.
ಆವಾಗ ರೈಸ್ ಹಿಂಗಾಗುತ್ತೆ.
Oh my god.
C ಹಿಂಗೆ. ಇವಾಗ ಏನಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಎರಡು ಕಟ್ ಮಾಡಿರೋ ಅಂಥ ಈರುಳ್ಳಿ ಅರ್ಧ ಹಾಕ್ಬಿಟ್ಟತಿ, ತೋರಿಸಿ ನಾನು ಅರ್ಧ ಹಾಕ್ಬಿಟ್ಟಿದ್ವಿ, ವೀಡಿಯೋ ತೋರಿಸ್ಬೇಕು ಅಂತ ಮತ್ತೆ ತಕ್ಕೊಂಡು ಈಗ ಹಾಕ್ತಿದ್ವಿ ನೋಡಿ. ಅಲ್ಲಾಡ್ಸು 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 ಅಲ್ಲಾಡ್ಸು. ಬೆಳಗಿರೋ ಈರುಳ್ಳಿ ಕೆಂಪುಗಾಗೋವರೆಗೂ ಅಲ್ಲಾಡಿಸ್ತೀವಿ.
ಇದು ಎಲೆಕ್ಟ್ರಿಕ್ ಕುಕ್ಕರ್, ಇದರಲ್ಲಿ ಪಲಾವ್ ಮಾಡಕತ್ತಿದ್ವಿ ವೆಜ್ ಬಿರಿಯಾನಿ. ಬಟ್ ಈರುಳ್ಳಿ ವರ್ಷಮ್ಮ ಹೇಳಿದ್ಲು ಈರುಳ್ಳಿ ಕೆಂಪಗಾಗಬೇಕು ಅಂತ, ಕೆಂಪಗಾಗ್ತಿಲ್ಲ. ಅದಕ್ಕೆ ಏನು ಮಾಡ್ತಿದ್ದೀವಿ
ಆಗ್ತಾ ಇಲ್ಲ ಜನರೇ, ಈರುಳ್ಳಿ ಕೆಂಪಗಾಗ್ತಾ ಇಲ್ಲ. ಅದಕ್ಕೆ ನಾವು ಇವಾಗ ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇದರಲ್ಲಿರೋ ಈ ಪಾತ್ರೆನ ಎತ್ತಿ ಸುಯಿ ಅಂತ ಗ್ಯಾಸ್ ಮೇಲೆ ಇಡ್ತಾ ಇದ್ದೀವಿ. ಆಗ ಪಟ್ ಅಂತ ಬಿರಿಯಾನಿ ಆಗುತ್ತೆ.
ಹ್ಞೂ
ಜನರೇ, ಇದನ್ನ ಎತ್ತಿ ಇಲ್ಲಿ ಇಟ್ಟಿದ್ದಕ್ಕೆ ನಮ್ಮಮ್ಮ ಏನಂದ್ರು, ಅದು ನಿಧಾನ ಕತ್ಕೊಳತ್ತ ಆಮೇಲೆ ದಗ ದಗ ಅಂತ. ಅದಕ್ಕೆ ನಾವೇನಂದ್ವಿ ಅಂದ್ರೆ, ಇವತ್ತು ನಮ್ಮ ಗಂಡೆಗಳೆಲ್ಲ ನೈಟ್ ಫೈರ್ ಕ್ಯಾಂಪ್ ಅಂತ ಹೋಗವ್ರೆ, ಅವರು ಮಧ್ಯಾಹ್ನ ಕುಚ್ಚಕ್ಕೆ ಇಟ್ಟಿದ್ದು ಎಣ್ಣೆ ಇವಾಗ ಕುದ್ದಾವಂತೆ, ಹಂಗ ಇವಾಗ ಇಟ್ಟಿದ್ದೀ ಈರುಳ್ಳಿ ನಾಳೆ ಬೆಳಗ್ಗೆ ಕೆಂಪಗಾಗ್ಬಾರ್ದಲ್ಲ, ಅದಕ್ಕೆ ಗ್ಯಾಸಿಗೆ ಶಿಫ್ಟ್ ಮಾಡಿದ್ವಿ ಜನರೇ.
ನೋಡಿ, ಆ ಥರ ಶಿಫ್ಟ್ ಮಾಡೋದಕ್ಕೆ ಸಣ್ಣ ಕೆಂಪಗಾಗ್ತಿದ್ದಾವೆ ಈರುಳ್ಳಿ. ಸೊ ಗ್ಯಾಸ್ ಪ್ರಭಾವ.
ಈಗ ನಾನು
ನೆಕ್ಸ್ಟ್ ಏನು ವರ್ಷಮ್ಮ ಇದಕ್ಕೆ ಹಾಕೋದು?
ಸೊ ನೆಕ್ಸ್ಟ್ ಏನಂತಂದರೆ, ರೆಡಿ ಮಾಡಿ ಇಟ್ಕೊಂಡಿರುವಂಥ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಮಸಾಲಾನ ಟಪಕ್ ಡಂಪ್ it. ಮತ್ತೆ ನಮ್ಮದು ಇದೆ ಅಲ್ಲ, ಅಲ್ಲಾಡ್ಸ್ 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 ಅಲ್ಲಾಡ್ಸ್ಬೇಕು ಅಂತಂದ್ರೆ ಮಸಾಲ ಎಣ್ಣೆಲಿ ಫ್ರೈ ಆಗೋವರೆಗೂ ಅಲ್ಲಾಡ್ಸ್ಬೇಕು. ಎಂತ ಗೊತ್ತಾ ಜನರೇ, ಎಂತ ಹೇಳಿದ್ರೆ ಈಗ ಮಸಾಲ ಹಾಕಿದೀವಲ್ಲ, ಅದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಬಿಟ್ಟು ಅದನ್ನು ಕುದಿಸಬೇಕು. ಅದು ಕುದ್ದ ನಂತರ ಮತ್ತೆ ಏನು ಮಾಡೋದಂತ ನಾನು ಹೇಳ್ತೇನೆ, ಆಯಿತಾ? ಅಲ್ಲಿವರೆಗೂ ಕಾಯ್ತಾ ಇರಿ. ಕುದಿಯುತ್ತೆ ಜನರೇ, ಕುದಿಯುತ್ತೆ. ಯಾಕಂದರೆ ಗ್ಯಾಸ್ ಜೋರು ಇಡಬೇಕಲ್ಲ ನಾನು. ಹಾಂ ನೋಡಿ, ಹಿಂಗೆ ಕೊತ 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 ಅಂತ ಕುದ್ದ ಮೇಲೆ, ಎಲ್ಲ ಕುದ್ದಾದ್ಮೇಲೆ ಮತ್ತೆ ತಿರ್ಗಾ ಇದಕ್ಕೆ ತಕ್ಕೊಂಡು ಏನು ಮಾಡೋದಂತ ನೆಕ್ಸ್ಟ್ ಹೇಳ್ತೇನೆ, ಬನ್ನಿ. ಈಗ ಎಂತ ಹೇಳಿದ್ರೆ, ಹಾಫ್ ಸ್ಪೂನ್ ಆಯಿಲ್ಲ ಇದಕ್ಕೆ ಹಾಕಬೇಕು. ಯಾಕೆ ಅಂತಂದರೆ ಆ ರೈಸ್ನ ಇದಕ್ಕೆ ಡಂಪ್ ಮಾಡ್ತೀವಲ್ಲ, ತಳಗೆ ಹತ್ಕೋಬಾರ್ದು ಅಂತ. ಆಮೇಲೆ ಎಣ್ಣೆ ಹಾಕಿದ್ಮೇಲೆ ಬಾಣಲಿ ತುಂಬ ಆಗಬೇಕಲ್ಲ, ಸೊ ಅಲ್ಲಾಡ್ಸ್ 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 ಅಲ್ಲಾಡ್ಸು.
ಇಲ್ಲೂ ನಮ್ಮ ಪ್ರಥಮ ನಿಯಮವನ್ನು ಫಾಲೋ ಮಾಡಬೇಕು.
ತದನಂತರ ಸಪ್ರೇಟಾಗಿ ಬಾಣಲಿಲಿ ಮಾಡ್ಕೊಂಡಿರುವಂಥ ರೈಸನ್ನು
ಹ್ಞೂ
ಹಾಕ್ಬಿಟ್ಟು ಎಂತ ಹೇಳಿದ್ರೆ, ಮಾಡಿಟ್ಕೊಂಡಿರುವಂಥ ಈ ಮಸಾಲೆನ ಇದಕ್ಕೆ ಡಂಪ್ ಮಾಡಿ ಡಂಪ್ ಮಾಡಿ ಇದನ್ನು ನೀಟಾಗಿ ಹಿಂಗೆ ಮಾಡಿದ ಮೇಲೆ ಇನ್ನು ಮಿಕ್ಕಿರುವಂಥ ರೈಸ್ನ ಎತ್ಬಿಟ್ಟು ಇದಕ್ಕೆ ಡಂಪ್ ಮಾಡಿಬಿಡಿ.
ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಮುಂದೆ ನಮ್ಮ ವರ್ಷಮ್ಮ ಮಾಡೋ ಹೈದ್ರಾಬಾದ್ ವೆಜ್ ಬಿರಿಯಾನಿ ಏನೂ ಕಮ್ಮಿ ಇಲ್ಲ.
ಸೊ ಸವಿಯಲು ಸಿದ್ಧ. ಸಾಕು ಮಾಡ್ವಿ. ತದನಂತರ ಏನಂತಂದ್ರೆ ಆವಾಗಲೇ ಉಪ್ಪು ಹಾಕೋದನ್ನ ಮರ್ತ್ಬಿಟ್ಟಿದ್ದೆ. ಲಾಸ್ಟಿಗೆ ಉಪ್ಪು ಉದುರ್ಸ್ಕೊಬೋದು. ಉದುರ್ಸ್ಕೊಂಡು ಇದನ್ನು ಕೊತ್ತಂಬರಿ ಅಂತಾರೆ. ಇದನ್ನು ಹಿಂಗೆ ಗಾರ್ನಿಷ್ ಮಾಡಿಬಿಟ್ರೆ ಹೈದ್ರಾಬಾದ್ ವೆಜ್ ಬಿರಿಯಾನಿ ಸವಿಯಲು ಸಿದ್ಧ.
ಪೀಸ್ ಇರದೆ ಇರುವಂಥ ಹೈದ್ರಾಬಾದ್ ವೆಜ್ ಬಿರಿಯಾನಿ.
ಹ್ಮ್ ಯಮ್ಮಿ ಯಮ್ಮಿ. ಆಮೇಲೆ ಹೇಳ್ತೀವಿ ಟೇಸ್ಟ್ ಹೆಂಗಿತ್ತು ಅಂತ. ಬಾಯ್.
ಇಲ್ಲ ಜಗ್ಗಿ ಐತಾ?
ಗೊತ್ತಾ ಜನರೇ, ಈ ಮಗು ನೋಡಿ ಪಾಪ ಎಷ್ಟು ಬೇವತ್ಬಿಟ್ಟೈತೆ. ಎಂತ ಮಾಡಿರೋದಂದರೆ ಕಟ್ ಮಾಡಿರೋ ಈರುಳ್ಳಿ ಇರುತ್ತಲ್ಲ, ಅದ್ರದ್ದು ಸಿಪ್ಪೆ ಎಲ್ಲ ಎತ್ತಾಕಿರ್ತೀವಿ. ಆ ಸಿಪ್ಪೆನ ಕವರ್ ತುಂಬಿ, ಆ ಸಿಪ್ಪೆನ ಕವರಿಗೆ ತುಂಬಿ ಬರೋಷ್ಟರಲ್ಲಿ ಇಷ್ಟೊಂದು ಬೇವತ್ತೋಗಿದೆ. ಪಾಪ ಅಲ್ವಾ? ಟ್ರೂ ಟ್ಯಾಲೆಂಟ್. ಹೊಡೀರಿ ಚಪ್ಪಾಳೆ. ಇಂಥ ಜನ ಎಲ್ಲಿ ಸಿಗ್ತಾರೆ?
ಎಲ್ಲ ಸರಿಗಿಲ್ಲ. ನಾವೆಲ್ಲ ಉಳ್ಳಾಗಡ್ಡೆ ಎತ್ತಾಕಿದೀವಲ್ಲ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಗಂಟೆ ಹೊಡೀರಿ.
ವಿಡಿಯೋ ಕೊನೆ ಅಂತಕ್ಕೆ ಬಂದಿದ್ದೀವಿ. ಏನಂದರೆ ನಮ್ಮ ಈ ಕುಕ್ಕಿಂಗ್ ವ್ಲಾಗ್ ಇಷ್ಟ ಆದಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ.
ಹ್ಞೂ
Udal V M N YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಗಂಟೆ ಹೊಡೀರಿ ಸಾಕ.
ಇಲ್ಲಿ ತೋರಿಸಿಲ್ಲಿ ಟನ್ ಟನ್ ಹೊಡೀರಿ ಜನರೇ. ಬಾಯ್.